ನಿನ್ನೆಯಷ್ಟೇ ಡಿ ಕೆ ಶಿವಕುಮಾರ್ಗೆ ಎಂಬತ್ತು ಶಾಸಕರ ಬಲ ಇದೆ ಅಂತ ಹೇಳಿ ಅವರ ಆಪ್ತ ಶಾಸಕರೊಬ್ಬರು ಹೇಳ್ತಾ ಇದ್ರು. ಇದೀಗ ಎಂಬತ್ತಲ್ಲ ನೂರ ಮೂವತ್ತಾರು ಕಾಂಗ್ರೆಸ್ ಶಾಸಕರ ಬೆಂಬಲ ಇದೆ ಅಂತ ಹೇಳಿ ದೆಹಲಿಯಲ್ಲಿ D C M D K Shivakumar ಹೇಳಿದ್ದಾರೆ. ನನಗೆ ಎಂಬತ್ತಲ್ಲ ನೂರ ಮೂವತ್ತಾರು ಅಂದರೆ ಇಡೀ ಕಾಂಗ್ರೆಸ್ ಶಾಸಕರ ಬೆಂಬಲ ನನಗಿದೆ ಅಂತ ಹೇಳಿ dk shivakumar ತಮ್ಮ ಸಹಜ ಸ್ಟೈಲಿನಲ್ಲಿ ಮಾತನಾಡಿದ್ದಾರೆ. ದೆಹಲಿಯಲ್ಲಿ ಮಾತನಾಡಿದಂಥ ಅವರು ಎಂಬತ್ತು ತೊಂಬತ್ತು ಶಾಸಕರ ಬೆಂಬಲ ಇದೆ ಅಂತ ಇಕ್ಬಾಲ್ ಹುಸೇನ್ ಹೇಳಿದ್ರಲ್ಲ, ಎಂಬತ್ತಲ್ಲ ನೂರ ಮೂವತ್ತಾರು ಅಂತ ಹೇಳಿದ್ದಾರೆ.
One thirty six.
In your in your support, sir? Sir, sir. Sir, in your support. Sir, you are saying that one thirty-six are in support, in your support for your C M.
One thirty six.
They are in your position. They are in
One thirty six.
In your in your support, sir?
D K Shivakumar ಯಾವಾಗಲೂ ಕೂಡ ಈ ಮಾತನ್ನು ಪುನರುಚ್ಚಾರ ಮಾಡುತ್ತಲೇ ಇರ್ತಾರೆ. ನನಗೆ ಸಿದ್ದರಾಮಯ್ಯ ಅವರ ಹಾದಿಯಾಗಿ, ಕೇವಲ ಸಿದ್ದರಾಮಯ್ಯ ಅವರನ್ನು ಮುಖ್ಯಮಂತ್ರಿ ಅಂತ ನೋಡ್ಲ ನೋಡ್ದೇನೆ ಕಾಂಗ್ರೆಸ್ ಪಕ್ಷದ ಶಾಸಕರು ಅಂತ ನೋಡಿದ್ರೆ ಒಬ್ಬ ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ನನಗೆ ನೂರ ಮೂವತ್ತಾರು ಜನರ ಬೆಂಬಲ ಇದೆ, ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯ ಅಂತ ಹೇಳುವಂಥ ಮಾತುಗಳನ್ನು ಯಾವಾಗಲೂ dk shivakumar ಹೇಳ್ತಾ ಇರ್ತಾರೆ. dk shivakumar ಅವರಿಗೆ ಈ ತಲೆಗಳ ಸಂಖ್ಯೆ ಎಣಿಸೋದಿದೆಯಲ್ಲ, ತಲೆ ಎಣಿಕೆ ಕಾರ್ಯ, ಎಷ್ಟು ಜನ ಇದ್ದಾರೆ ಎಷ್ಟು ಜನ ಇದ್ದಾರೆ ಅಂತ ಹೇಳಿ ಗೊತ್ತಿಲ್ಲ. ಇಕ್ಬಾಲ್ ಹುಸೇನ್ನ ಎಂಬತ್ತು ತೊಂಬತ್ತು ಅಂತ ಮಾತನಾಡಿದ್ದಾರೆ. ಅವರ ಲೆಕ್ಕಾಚಾರ ಹೇಗಿದೆ ಅಂತ ಹೇಳಿ, ಯಾಕಂತ ಹೇಳಿದ್ರೆ ಎಂಬತ್ತು ಶಾಸಕರ ಬೆಂಬಲ ಇದ್ದಿದ್ದೇ ನಿಜ ಆಗಿದ್ದರೆ ಇಷ್ಟೊತ್ತಿಗಾಗಲೇ ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ, ಬೆಂಕಿ ಬಿರುಗಾಳಿ ಎಲ್ಲವೂ ಕೂಡ ಶುರುವಾಗ್ತಾ ಇತ್ತು. ಬಟ್ ಅವರವರ ಲೆಕ್ಕಾಚಾರ ಅವರವರು ಹೇಳಿದ್ದಾರೆ. ಬಟ್ dk shivakumar ನನಗೆ ಎಂಬತ್ತು ತೊಂಬತ್ತಲ್ಲ ನೂರ